ವಾಲಿಯು ಸಾಮಾನ್ಯನಲ್ಲ. ಆತನನ್ನು ಜಯಿಸಬೇಕಾದರೆ ಅಲ್ಲಿ ಕಾಣುವ ಸಪ್ತತಾಳಿಯ ವೃಕ್ಷವನ್ನು ಯಾರು ಒಂದೇ ಬಾಣದಿಂದಲೇ ಕತ್ತರಿಸುವರು ಅವರಿಂದಲೇ ಮರಣವೆಂದು ಮತಂಗ ಋಷಿಗಳ ಶಾಪ ಇರುವುದು ಪ್ರಭು. ಇದನ್ನು ಪರೀಕ್ಷೆ ಎಂದು ಭಾವಿಸಬಾರದು.
ಪರೀಕ್ಷಿಸಿದ ಮಾತ್ರಕ್ಕೆ ಪರಾಕ್ರಮಕ್ಕೆ ಕುಂದುಂಟೆ? ಇದು ನೋಡು.
ಪ್ರಭು, ವಾಲಿಯನ್ನು ಯುದ್ಧಕ್ಕೆ ಕರೆಯಲೇ?
ಕರೆ.
ಆಂಜನೇಯ, ವಾಲಿಯನ್ನು ಯುದ್ಧಕ್ಕೆ ಕರೆಯಲೇ?
ಒಡೆಯ, ಧೈರ್ಯವಾಗಿ ಕರೆ.
ಆಗಲಿ.
ಪ್ರಭು, ಸ್ವಲ್ಪ ಮರೆಯಾಗಿ.
ಎಲವೆಲವೋ ಏರಿಯಾದ ವಾಲಿಯೇ! ಈ ದಿವಸ ಜೀವಗಳ್ಳನಂತೆ ಎದುರು ಎಲ್ಲಿ ಅಡಗಿರುವೆಯೋ?
ಎಲ್ಲಿರುವೆಯೋ?
ಬಾರೋ, ಯುದ್ಧ ಮಾಡು.
ಬಾರೋ ಬಾರೋ.
ಬಾರಿ ಬಾರಿಗೂ ನನ್ನಿಂದ ಹೊಡೆತಗಳನ್ನು ತಿಂದು ಮತ್ತೆ ಮತ್ತೆ ಯುದ್ಧಕ್ಕೆ ನನ್ನನ್ನು ಕರೆಯುತ್ತಿರುವೆಯೋ? ಬಾರೋ ಬಾ! ಸಮರಾಂಗಣವೆಂಬ ರಣರಂಗದಲ್ಲಿ ಯಮದೇವನನ್ನು ಅತಿಥಿಯನ್ನಾಗಿ ಆಹ್ವಾನಿಸಿ ಮರಣ ದೇವತೆಯನ್ನು ಕರೆತಂದು ನಿನ್ನ ಶಿರವನ್ನು ಮುರಿಯುವೆನು. ಇಂದಿಗೆ ನಿನ್ನ ಆಯಸ್ಸು ಪೂರ್ತಿಯಾಯಿತೆಂದು ತಿಳಿ. ಹೇ ಸುಗ್ರೀವ, ನನ್ನನ್ನೇನು ಸಾಮಾನ್ಯನೆಂದು ತಿಳಿದಿರುವೆಯೋ? ಹಿಂದೆ ಆ ದಶಕಂಠ ರಾವಣನನ್ನು 10 ಸಮುದ್ರಗಳಲ್ಲಿಯೂ ಅದ್ದಿ ಅದ್ದಿ ನನ್ನ ಮಗನಾದ ಅಂಗದನ ತೊಟ್ಟಿಗೆ ಕಟ್ಟಿದ್ದ ವಿಷಯವನ್ನು ನೀನು ಮರೆತೇ ಬಿಟ್ಟೆಯಾ? ಅದು ಅಲ್ಲದೆ ಸೋತ ನಾಯಿಯಂತೆ ಓಡಿ ಹೋದ ನೀನು ಮತ್ತೆ ಮತ್ತೆ ನನ್ನನ್ನು ಯುದ್ಧಕ್ಕೆ ಕರೆಯುತ್ತಿರುವೆಯಾ? ಬಾ! ಇಂದಿಗೆ ನಿನ್ನ ಆಯಸ್ಸು ಪೂರ್ತಿಯಾಯಿತೆಂದು ತಿಳಿ. ನಿನ್ನ ಅಂತಿಮ ಯಾತ್ರೆಗೆ ಬೇಕಾದ ಸಲಕರಣೆಗಳೆಲ್ಲವನ್ನೂ ಸಿದ್ಧಪಡಿಸಿಕೊಂಡು ಈಗ ಬಾರು ನನ್ನೊಡನೆ ಯುದ್ಧಕ್ಕೆ. ಸಿದ್ಧನಾಗು.
ಸಿದ್ಧನಾಗು ಯುದ್ಧಕ್ಕೆ.
ಈ ಸಾರಿ ನಿನ್ನನ್ನು ಜೀವ ಸಹಿತ ಉಳಿಸುವುದಿಲ್ಲ ಮದಾಂಧ.
ಎಲ್ಲಿಯಾದರೂ ಹೋಗಿ ಸಾಯಿ. ಮದಾಂಧ. ಮತ್ತೊಮ್ಮೆ ನನ್ನ ಯುದ್ಧಕ್ಕೆ ಕರೆದೇ ಆದರೆ ನಿನ್ನ ಅಂತಿಮ ಯಾತ್ರೆಗೆ ನಾನೇ ಸಿದ್ಧಪಡಿಸುತ್ತೇನೆಂದು ತಿಳಿ. ಮದಾಂಧ.
ಆಂಜನೇಯ, ಆಂಜನೇಯ!
ಒಡೆಯ, ಪೆಟ್ಟಾಯಿತೆ?
ಇಲ್ಲ, ನೋವಾಯಿತು.
ಸಂತೈಸಿಕೊಳ್ಳಿ. ಇದರಲ್ಲಿ ಏನು ವಿಚಾರವಿರಬೇಕೆಂದು ತೋರುವುದು. ಬರಲಿ. ಪ್ರಭು ಶ್ರೀರಾಮಚಂದ್ರ.
ಮಾರುತಿ.
ಈ ವಿಷಮ ಪರೀಕ್ಷೆ ಏನು ಸ್ವಾಮಿ?
ಅವರಿಬ್ಬರ ಮುಖಗಳು ಒಂದೇ ರೀತಿ ಇದ್ದರಿಂದ ಬಾಣ ಪ್ರಯೋಗಿಸಲು ಸಾಧ್ಯವಾಗಲಿಲ್ಲ. ಸುಗ್ರೀವರಾಜ, ಇಲ್ಲಿ ಬಾ. ಲಕ್ಷ್ಮಣ, ಈ ಹಾರವನ್ನು ಆತನಿಗೆ.
ಆಂಜನೇಯ, ಈ ಮಾಲೆಯನ್ನು ಧರಿಸಿದ ಮಾತ್ರಕ್ಕೆ ನನಗೆ ನವಚೈತನ್ಯ ಉಂಟಾಗಿರುವುದು.
ಹಾಗಾದರೆ ಒಡೆಯ, ವಿಜಯಮಾಲೆಯ ಸರಿ ಕರೆ.
ಕರೆಯ ವಾಲಿಯನ್ನು ಯುದ್ಧಕ್ಕೆ.
ಧೈರ್ಯವಾಗಿ ಕರೆ.
ನೀನು ನನ್ನ ಬೆನ್ನ ಹಿಂದೆಯೇ ಇರಬೇಕು.
ನಾನು ಇಲ್ಲೇ ಇರುವೆ.
ಎಲ್ಲವೆಲ್ಲವೋ ಹೇಡಿಯಾದ ವಾಲಿಯೇ!
ವಾಲಿಯೇ!
ಬಾ, ನನ್ನೊಡನೆ ಯುದ್ಧ ಮಾಡು.
ಬಾರೋ.
ಈ ದಿವಸ ಹೊಸ ಸುಗ್ರೀವನು ಬಂದಿರುವುದು.
ಹಾ, ಹೊಸ ಸುಗ್ರೀವನು ಬಂದಿರುವನು.
ಬಾ.
ಬಾರೋ, ಬಾರೋ.
ಏ ಸುಗ್ರೀವ, ಬಾರಿ ಬಾರಿಗೂ ನನ್ನಿಂದ ಸೋಲನ್ನಪ್ಪಿದ ನೀನು ಮತ್ತೆ ನನ್ನನ್ನು ಯುದ್ಧಕ್ಕೆ ಕರೆಯುತ್ತಿರುವೆಯಾ? ಅಂದ ಮೇಲೆ ನಿನಗೆ ಯಾರದೋ ಬೆಂಬಲವಿರಬೇಕೆಂದು ತೋರುತ್ತಿರುವುದು. ಏ ಮದಾಂಧ, ಮೊದಲು ನಿನ್ನ ಬೆಂಬಲಿಗರನ್ನು ಕರೆ. ಅವರನ್ನು ಮುಗಿಸಿ ತದನಂತರ ನಿನ್ನನ್ನು ಯಮಲೋಕಕ್ಕೆ ಕಳಿಸುತ್ತೇನೆ.
ಮೊದಲು ನನ್ನನ್ನು ಜಯಿಸು, ನಂತರ ನನ್ನ ಬೆಂಬಲಿಗರ ವಿಚಾರ.
ಹಾಗಾದರೆ ಈ ಸಾರಿ ಯಾವ ಯುದ್ಧವನ್ನು ಮಾಡೋಣ?
ಯುದ್ಧಕ್ಕೆ ಸಿದ್ಧನಾಗು.
ಸಿದ್ಧನಾಗುವುದಾಂಗ.